ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Nirmala Ganesh ಚಾನಲ್ಗೆ ಸ್ವಾಗತ. ನಾನಿವತ್ತು ಹೋಟೆಲ್ ಮಾದರಿಯಲ್ಲೇ ಪೂರಿ ಮಾಡಿದ್ದೀನಿ, ಅದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ಬಲೂನ್ ಥರ ಇದೆ, ಸಖತ್ತು ರುಚಿ ಇದೆ, ಸಖತ್ ಸಾಫ್ಟ್ ಇದೆ. ಗೋಧಿ ಹಿಟ್ಟಲ್ಲೇ ಇದನ್ನು ಮಾಡಿದ್ದೀನಿ, ನೋಡೋಣ ಬನ್ನಿ. ಬು ಆಶೀರ್ವಾದ ಗೋಧಿ ಹಿಟ್ಟು ಎರಡು ಬಟ್ಲು ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಚಿ ಸಕ್ಕರೆ, ಒಂದು ಸ್ಪೂನ್ ಟೇಬಲ್ ಸ್ಪೂನು ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ಚಪಾತಿಗಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೊಂಡು ಎತ್ತಿಡ್ರಿ. ನಾವು ಗೋ ಗೋಲ್ಡ್ ವಿನ್ನರ್ ಆಯಿಲ್ ಉಪಯೋಗಿಸ್ತೀವಲ್ಲ, ಅದೇ ಆಯಿಲ್ ಕವರ್ನಲ್ಲಿ ಚೆನ್ನಾಗಿ ನಾದ್ಕೊಂಡು ಅದರೊಳಗಡೆನೆ ಹಿಟ್ಟು ಇಟ್ಟರೆ ಹಿಟ್ಟಲ್ಲಿ ಸಾಫ್ಟಾಗಿರುತ್ತೆ, ಚೆನ್ನಾಗಿ ನೆಂದ್ಕೊಂಡಿರುತ್ತೆ, ಗಾಳಿ ಹೋಗೋದಿಲ್ಲ ಅದರಲ್ಲಿ, ಚೆನ್ನಾಗಿರುತ್ತೆ. ಆಯಿಲ್ ಜಾಸ್ತಿ ಇರೋದ್ರಿಂದ ಅದರಲ್ಲೇ ಹಿಡಿಯುತ್ತೆ. ಈಗ ಸೈಡಿಗೆ ಎತ್ತಿಟ್ಟು ಈಗ ಒಂದು ಕುಕ್ಕರ್ ತೊಗೊಂಡು ಒಂದು ಇಡೀ ರಾತ್ರಿನೇ ನೆನೆಸಿಟ್ಟಿರೋ ಬಟಾಣಿನ ಹಾಕ್ಕೊತಾ ಇದ್ದೀನಿ. ನಾಲ್ಕು ಆಲೂಗೆಡ್ಡೆ ಚಿಕ್ಕದಾಗಿರೋದು ತೊಗೊತಾ ಇದ್ದೀನಿ. ಇದನ್ನು ಒಂದು ವಿಸಲ್ ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಸೈಡಿಗಿಡಿ. ಈಗ ಒಂದು ಜಾರ್ ತೊಗೊಳ್ಳಿ, ಒಂದು ಇಡೀ ಪುಟಾಣಿ ತೊಗೊಳ್ಳಿ. ಆ ಪುಟಾಣಿನ ಪೌಡ್ರು ಮಾಡಿ ಎತ್ತಿಟ್ಕೊಳ್ಳಿ ಸೈಡಿಗೆ. ಇದು ಕೂಡ ಸಾಗು ಮಾಡೋದಕ್ಕೆ ರುಚಿ ಕೊಡುತ್ತೆ. ಬೌಲಿಗೆ ಹಾಕಿ ಸೈಡಿಗಿಡಿ. ಅದೇ ಜಾರಿಗೆ ಒಂದು ಹತ್ತು ಹಸಿ ಮೆಣಸಿನ್ಕಾಯಿ ತೊಗೋರಿ. ನಾನು ಜಾಸ್ತಿ ಉಪಯೋಗಿಸ್ತೀನಿ, ಹಾಗಾಗಿ ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಕಡಿಮೆ ಅಂದರೆ ಕಡಿಮೆ ಹಾಕಿ. ನನಗೆ ಮಾ ಇವತ್ತು ಅಡುಗೆಗೆ ಇಷ್ಟು ಸಾಕಾಗಿದೆ. ಇದು ತರಿ ತರಿಯಾಗಿ ರುಬ್ಬಿ ಎತ್ತಿ ಸೈಡಿಗೆ ಇಟ್ಕೋರಿ. ಇದು ಫಸ್ಟು ಸಾಗು ಮಾಡೋದಕ್ಕೆ ಪ್ರಿಪೇರ್ ಆಗಿದ್ದೀನಿ. ಈಗ ಒಂದು ಪಾನ್ ಇಟ್ಕೊಂಡು ಎರಡು ಸ್ಪೂನ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ನೀವು ಎಷ್ಟು ಆಯಿಲ್ ಜಾಸ್ತಿ ಉಪಯೋಗಿಸೋದಿದ್ರೆ ಮಾ ಉಪಯೋಗಿಸಿ. ಇವಾಗ ಒಂದು ಚಿಟಿಕಿನ ಸಾಸಿವೆ ಹಾಕ್ತಾಯಿದ್ದೀನಿ. ಇದು ಚಟಪಟ ಅಂತ ಸಿಡಿತಾ ಇದೆ, ಆಯಿಲ್ ಕಾಯ್ದಿದೆ. ಇವಾಗ ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಆಗುತ್ತನ ಬೇಯಿಸ್ಕೋಬೇಕಾಗುತ್ತೆ. ನಾನು ಕರಿಬೇವು ಹಾಕ್ತಾಯಿದ್ದೀನಿ, ಒಟ್ಟಿಗೆ ಹಾಕಿದರೆ ಆಯಿಲಲ್ಲಿ ಬೇಯ್ಕೊತಾ ಇದೆ. ಟೊಮೊಟೊ ಒಂದನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ ಚಿಕ್ಕದಾಗಿರೋದನ್ನು. ಇವಾಗ ಇದನ್ನು ಕೂಡ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಆಗ್ತಾ ಇದೆ ಅನ್ನುವಾಗಲೇ ಒಂದು ಕ್ಯಾರೆಟನ್ನು ತೊಗೊಂಡಿದ್ದೀನಿ. ದಪ್ಪ ಎಲ್ಲ ಒಂದು ಚಿಕ್ಕದಾಗಿ ತೊಗೊಳ್ಳಿ, ಒಂದು ಮೀಡಿಯಮ್ ಸೈಜ್ ಸಾಕು. ಒಂದು ನಾಲ್ಕು ಬೀಸು ಚಿಕ್ಕದ ಬೀನ್ಸು ಚಿಕ್ಕದಾಗಿ ಕಟ್ ಮಾಡಿರೋದು ಅದೇ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಒಂದು ಫಿಫ್ಟಿ ಪರ್ಸೆಂಟ್ ಬೇಯಿಸ್ಕೊಳ್ಳಿ ತರಕಾರಿನ ಆಯಿಲಲ್ಲೇ, ಚೆನ್ನಾಗಿ ರುಚಿ ಕೊಡುತ್ತೆ. ಯಾವುದೇ ಥರ ಗರಂ ಮಸಾಲ ಉಪಯೋಗಿಸ್ತಾ ಇಲ್ಲ. ಉಪ್ಪು ಹಾಕೋರಿ. ಉಪ್ಪು ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಬೇಗ ಸಾಫ್ಟ್ ಆಗುತ್ತೆ ತರಕಾರಿ. ಒಂದು ಚಿಟಿಕೆ ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದನ್ನು ಹಸಿ ಸ್ಮೆಲ್ ಹೋಗೋ ತನಕ ಸ್ವಲ್ಪ ಫ್ರೈ ಮಾಡ್ಕೊರಿ. ಹಾಗೇ ತರಿ ತರಿ ರುಬ್ಬಿರುವಂಥ ಹಸಿ ಮೆಣಸಿನ್ಕಾಯಿ ಪುಡಿನ ಹಾಕೋರಿ. ಹಾಕೊಂಡು ಇದನ್ನು ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೊರಿ.
ಈಗ ಅದೇ ಜಾರಲ್ಲಿ ಸ್ವಲ್ಪ ನೀರು ಹಾಕಿ ಅಲ್ಲಾಡಿಸಿ ಅದನ್ನು ಹಾಕ್ತಾಯಿದ್ದೀನಿ.
ನೋಡಿ, ಯಾವುದೇ ಥರ ಮಸಾಲ ಉಪಯೋಗಿಸ್ತಾ ಇಲ್ಲ ನಾನು ಸಾಗುಗೆ, ಹೋಟೆಲ್ ಸ್ಟೈಲಲ್ಲಿ.
ನೀರು ಸ್ವಲ್ಪ ಕಡಿಮೆನೇ ಹಾಕಿ, ಯಾಕಂದರೆ ಈ ಪುಟಾಣಿ ಪುಡಿನಲ್ಲಿ ಸ್ವಲ್ಪ ಹಾಕಬೇಕಾಗುತ್ತೆ. ಈಗ ಕೊತ್ತಂಬರಿ ಸ್ವಲ್ಪ ಹಾಕ್ಕೊತಾ ಇದ್ದೀನಿ, ಇವಾಗಲೇ ಹಾಕ್ತಾಯಿದ್ದೀನಿ, ನೀವು ಇವಾಗಲೇ ಹಾಕೋರಿ. ಪುಟಾಣಿನ ನೀರಲ್ಲಿ ಕದ್ರಿ ಹಾಕಬೇಕು, ಹಾಗೆ ಹಾಕೋದ್ರಿಂದ ಗಂಟಾಗುತ್ತೆ. ಇದರಲ್ಲೂ ಸ್ವಲ್ಪ ನೀರು ಹಾಕೋದಿರುತ್ತೆ, ಹಾಗಾಗಿ ಫಸ್ಟು ಕಡಿಮೆ ನೀರು ಹಾಕಿ. ಯಾವುದೇ ಥರ ಮಸಾಲ ಉಪಯೋಗಿಸ್ತಾ ಇಲ್ಲ, ನೋಡಿದ್ರಲ್ಲ, ಮನೇಲಿರೋದ್ರಲ್ಲೇ ಹಾಕಿ ರುಚಿಯಾಗಿರುತ್ತೆ. ಹೋಟೆಲಲ್ಲಿ ಗರಂ ಮಸಾಲ, ಸೋಡಾ ಎಲ್ಲ ಹಾಕಿರ್ತಾರೆ, ಅದು ಜಾಸ್ತಿ ಟೇಸ್ಟು ಓವರಾಗಿರುತ್ತೆ. ನಮ್ಮ ಮನೆಯಲ್ಲೇ ಆರೋಗ್ಯವಾಗಿರೋದನ್ನು ಮಾಡ್ಕೊಂಡು ತಿನ್ನೋಣ. ಈ ಪೂರಿ ಸಾಗು ಸಖತ್ ಕಾಂಬಿನೇಷನ್ ಇರುತ್ತೆ. ಮ ಒಂದು ಸರಿ ಏನು ಪ್ರತಿ ಸರಿ ಇದೇ ಕಾಂಬಿನೇಷನಲ್ಲೇ ಮಾಡಿ, ನಾನು ಇದೇರಲ್ಲೇ ಮಾಡೋದು. ಈಗ ಆಲೂಗೆಡ್ಡೆ ಬೇಯಿಸಿರೋದನ್ನು ಹಾಕ್ಕೊಳ್ಳೋಣ. ಆಲೂಗೆಡ್ಡೆ ಬಟಾಣಿ ನೀರು ಕೂಡ ಸೇರಿಸಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಪ್ರೆಸ್ ಮಾಡಬೇಕಿತ್ತು, ಅರ್ಜೆಂಟಲ್ಲೇ ಹಾಕಿಬಿಟ್ಟಿದ್ದೀನಿ. ಹಾಗೆ ಪ್ರೆಸ್ ಮಾಡ್ಕೊಂಡು ಹಾಕಿ, ಹಾಗೆ ಉಂಡುಂಡೆ ಹಾಗೇ ಇರಬೇಕು, ಸ್ವಲ್ಪ ದಪ್ಪ ದಪ್ಪನ ಕನ್ಸಿಸ್ಟೆಂಟಿ. ಉಪ್ಪು ಎಲ್ಲ ರುಚಿ ನೋಡಿ ಎರಡೇ ನಿಮಿಷ ಬೇಯಿಸಿ ಹಾಗೆ ಮುಗ್ದೋಯಿತು. ಇವಾಗ ನಾನು ಸೈಡಿಗೆ ಇಡ್ತಾಯಿದ್ದೀನಿ. ಸಖತ್ ರೇ ಟೇಸ್ಟ್ ಇರುತ್ತೆ. ಈಗ ಪೂರಿ ಮಾಡ್ಕೊಳ್ಳೋದಕ್ಕೆ ನೆನೆಸಿಟ್ಟಿರೋದು ಗೋಧಿ ಹಿಟ್ಟನ್ನು ತಗೊಳ್ಳೋಣ. ನೋಡಿ, ಸಖತ್ ಶೈನಿಯಾಗಿ ಸಾಫ್ಟಾಗಿ ಮೈದಾಕ್ಕೆ ಯಾವುದೇ ರೀತಿ ಕಡಿಮೆ ಇಲ್ಲ ಅನ್ನೋ ಥರನೇ ಇರುತ್ತೆ ರುಚಿ. ಆದಷ್ಟು ಗೋಧಿ ಹಿಟ್ಟನ್ನೇ ಉಪಯೋಗಿಸೋಣ, ಮೈದಾ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ತಾರೆ ಎಲ್ಲರೂ, ಅದಕ್ಕೆ ನಾನು ಉಪಯೋಗಿಸೋದಿಲ್ಲ. ನನ್ನ ಹತ್ರ ಪ್ರೆಸ್ಸಿಂಗ್ ಇದೆ, ಅದನ್ನೇ ಕವರ್ ಹಾಕ್ತಾಯಿದ್ದೀನಿ. ಆಯಿಲ್ ತೊಗೊಂಡು ಬಂದಿರೋ ಕವರಲ್ಲೇ ಸ್ವಲ್ಪ ಉಂಡೆ ಮಾಡಿಕೊಂಡು ನಮಗೆ ಎಷ್ಟು ಬೇಕೋ, ದಪ್ಪ ಅಗಲ ಬೇಕು, ದೊಡ್ಡದಾಗಿ ಬೇಕು ಅಂತ, ಚಿಕ್ಕದಾಗಿ ಬೇಕು ಅಂತ ಇಡ್ತೀನಿ. ನಾನೊಂದು ಮೀಡಿಯಮ್ ಸೈಜಿಗೆ ಮಾಡಿಕೊಂಡು ಉಂಡೆನ ಇಡ್ತಾಯಿದ್ದೀನಿ. ಒಂದೆರಡು ಡ್ರಾಪ್ ಆಯಿಲ್ ಹಾಕ್ತಾಯಿದ್ದೀನಿ, ಅಂಟೋದಿಲ್ಲ. ಚೆನ್ನಾಗಿ ಪ್ರೆಸ್ ಆದಮೇಲೆ ತೆಳುವಾಗಿ ಪ್ರೆಸ್ ಮಾಡ್ಕೊಳ್ಳಿ. ತೆಳುವಾಗಿ ಪ್ರೆಸ್ ಮಾಡಿಕೊಂಡ್ರೆ ಸಾಫ್ಟಾಗಿರುತ್ತೆ, ತೆಳುವಾಗಿರುತ್ತೆ. ಪೂರಿ ಬಾಯಲ್ಲಿಟ್ಟರೆ ಕರಗೋ ಥರ ಇರುತ್ತೆ. ನೋಡ್ತಾ ಇರ್ಬೋದು. ಆಯಿಲಲ್ಲೂ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಆಯಿಲ್ ಹೈ ಆಯಿಲ್ ಹೈ ಫ್ಲೇಮಲ್ಲಿ ಇಡೋದ್ರಿಂದ ಪೂರಿ ಬೇಗ ಬೇಯುತ್ತೆ ಮತ್ತು ಆಯಿಲ್ ಹಿಡ್ಕೊಂಡಿರೋದಿಲ್ಲ, ಸಾಫ್ಟಾಗಿರುತ್ತೆ, ಡ್ರೈ ಆಗಿರುತ್ತೆ, ಬಲೂನ್ ಥರ ಊದ್ಕೊಂಡಿರುತ್ತೆ. ನೋಡ್ತಾ ಇರ್ಬೋದು. ಗೋಲ್ಡನ್ ಕಲರ್ ಆಗೋ ತನಕ ಹುರ್ಕೊಳ್ಳಿ ಎಣ್ಣೆಯಲ್ಲಿ. ನೋಡ್ತಾ ಇದ್ದೀರಲ್ಲ, ಬಲೂನ್ ಥರ ಎದ್ದೇಳ್ತಾ ಇದೆ. ಇದಕ್ಕೆ ಸೋಡಾ ಉಪಯೋಗಿಸಿಲ್ಲ, ಯಾವುದೇ ಥರ ಮಸಾಲೆ ಉಪಯೋಗಿಸಿಲ್ಲ ನಾನು ಪೂರಿ ಸಾಗುಗೆ. ನೋಡ್ಬೋದು, ಬಲೂನ್ ಥರ ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದಿದೆ, ರುಚಿಯಾಗಿರುತ್ತೆ. ನೋಡಿದ್ರೆಲ್ಲ, ಪೂರ್ತಿಯಾಗಿ ಅರ್ಥ ಆಗೋ ಥರ ಹೇಳ್ಕೊಟ್ಟಿದ್ದೀನಿ ಅಂತ ಅನಿಸುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಸಿ ಮೆಥಡಲ್ಲಿ ಅಡುಗೆ ಮಾಡೋದು ಹೇಳ್ಕೊಡ್ತೀನಿ. ನಮ್ಮ ಮನೆಯವ್ರಿಗೆ ಕೊಟ್ಟಿದ್ದೀನಿ, ಸಖತ್ ಟೇಸ್ಟ್ ಇದೆ ಅಂತ ಹೇಳ್ತಾರೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.